Friends, welcome back to my YouTube channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಶುರುವಿನಲ್ಲಿ ನೋಡಮ್ಮ ಭಾಗ್ಯ, ಇವಾಗ ಈ ತನ್ವಿ ಇದ್ದಳಲ್ಲ, ಇದನ್ನೆಲ್ಲ ಆರ್ಡರ್ ಮಾಡೋಕ್ಕಿಂತ ಮುಂಚೆನೇ ಅವಳು ಯೋಚನೆ ಮಾಡಬೇಕಿತ್ತು. ಆಳು ಮುಳು ಏನನ್ನೋ ಆರ್ಡರ್ ಮಾಡಿಬಿಟ್ಟು ಇವಾಗ ಎಷ್ಟೊಂದು ದುಡ್ಡಾಗಿದೆ ಅಂತ ಕುಸುಮ ಕೋಪ ಮಾಡಿಕೊಂಡು ಹೇಳ್ತಾ ಇರಬೇಕಾದ್ರೆ, ಆಗ ಭಾಗ್ಯ, ಅತ್ತೆ ತಪ್ಪು ತಿಳ್ಕೊಬೇಡಿ, ಇವಾಗ ಅವಳು ಆರ್ಡ್ರ್ ಮಾಡಿದ್ದಾಳಲ್ಲ ಅತ್ತೆ, ಇದಕ್ಕೆ ಇಷ್ಟೊಂದು ದುಡ್ಡಾಗುತ್ತೆ ಅಂತ ನಮ್ಗೆ ಮುಂಚೆನೇ ಗೊತ್ತಿತ್ತಲ್ವಾ ಅತ್ತೆ, ಹಾಗಾಗಿ ಇವಾಗ ನಾವು ಎಷ್ಟೊಂದು ಕೂಗಾಡೋದು ಬೇಕಾಗಿಲ್ಲ ಅಂತ ಅನಿಸುತ್ತೆ ಅಂತ ಭಾಗ್ಯ ಆ ಕುಸುಮನ ಸಮಾಧಾನ ಮಾಡ್ತಾ ಇರ್ತಾಳೆ. ಎಲ್ಲ ಆಗಿರೋದು ಈ ತನ್ವಿಯಿಂದನೇ ಅಂತ ಕುಸುಮ ತನ್ವಿಗೆನೇ ಬೈತಾ ಇರಬೇಕಾದ್ರೆ, ಮಾಡೋದೆಲ್ಲ ಮಾಡಿಬಿಟ್ಟು ಇವಾಗ ನನ್ನ ಎಲ್ಲದನ್ನೂ ಕೂಡ ನನ್ನ ಮೇಲೇ ಎತ್ತಾಕ್ತಾ ಇದ್ದಾರೆ ಅಂತ ಈ ಕಡೆ ನೋಡಿಕೊಂಡು ಹೇಳ್ತಾ ಇರ್ತಾಳೆ. ಕುಸುಮನಿಗೆ ಬೈತಾ ಇರ್ತಾಳೆ. ಆಗ ಅವಳು ಆ ಕಡೆ ನೋಡ್ತಾ ಇರಬೇಕಾದ್ರೆ ಅಲ್ಲಿ ತಾಂಡವ್ ಬಂದು ಕುತ್ಕೊಂಡಿರ್ತಾನೆ. ಆಗ ಅವಳು, ಅಮ್ಮ ನೋಡಮ್ಮ ಅಲ್ಲಿ ಪಪ್ಪ ಬಂದಿದ್ದಾರೆ ಅಂತ ಹೇಳ್ತಾಳೆ. ಈ ಕಡೆ ಮನೆಯವರು ಎಲ್ಲರೂ ಕೂಡ ಒಂದ್ಸರಿ ಶಾಕ್ ಆಗಿಬಿಟ್ಟು ತಾಂಡವ್ ಕಡೆ ನೋಡ್ತಾ ಇರ್ತಾರೆ. ಆಗ ತನ್ವಿ, ಹೋ ಹೇಗಿದ್ರು ಕೂಡ ಪಪ್ಪ ಬಂದಿದ್ದಾರಲ್ಲ, ಇಲ್ಲಿಗೇನೆ ನಾವಿರೋ ಕಡೆಗೇನೆ ಬಂದುಬಿಟ್ಟಿದ್ದಾರೆ, ಇವಾಗ ಹೇಗಿದ್ರು ಅಮ್ಮ ಪಪ್ಪಂಗೆ ನಾನು ಇವಾಗ 91% ತೊಗೊಂಡಿದ್ದೀನಿ ಅಂತ ಹೇಳಿಬಿಟ್ರೆ ಪಪ್ಪ ಅಂತೂ ತುಂಬಾ ಖುಷಿಯಾಗಿಬಿಟ್ಟು ನನಗೆ ಏನೇನು ಬೇಕೋ ಅದನ್ನೆಲ್ಲ ಅವರೇನೆ ಕೊಡಿಸ್ತಾರೆ, ನಿಮ್ಮ ಥರ ಯಾರೂ ಅವರು ಅದಕ್ಕೆಲ್ಲ ಎಷ್ಟು ರೇಟು ಇದಕ್ಕೆ ಎಷ್ಟು ರೇಟು ಅಂತ ಹೇಳಲ್ಲ, ಪಾರ್ಟಿನೇ ಮಾಡಬಹುದು. ನಾನು ಅಮ್ಮ ನಾನು ಹೋಗ್ಬಿಟ್ಟು ಪಪ್ಪಂಗೆ ನಾನು ಇಷ್ಟು ಮಾರ್ಕ್ಸ್ ಬಂದಿದೆ ಅಂತ ಪಪ್ಪನ ಹತ್ರ ಹೇಳ್ಬಿಡ್ತೀನಿ ಅಂತ ತನ್ವಿ ಅಲ್ಲಿಂದ ಎದ್ದೇಳಕ್ಕೆ ಹೋಗ್ತಾಳೆ. ಆಗ ಭಾಗ್ಯ, ಇರು, ಅವರೇನೋ ಅಲ್ಲಿ ಯಾರ ಹತ್ರನೋ ಇವಾಗ ಮಾತಾಡ್ತಿದ್ದಾರಲ್ವ, ಅವ್ರ ಮಾತುಕತೆ ಎಲ್ಲ ಮುಗಿಲಿ, ಆಮೇಲೆ ಬೇಕಾದರೆ ನೀನು ಹೋಗು ಅಂತ ಭಾಗ್ಯ ಅವಳನ್ನು ತಡೀತಾಳೆ. ಆಗ ತನ್ವಿ ಮಾತ್ರ, ಇರಮ್ಮ, ಅವರು ಇವಾಗ ನಾನು ಎಷ್ಟೊಂದು ಮಾರ್ಕ್ಸ್ ತೊಗೊಂಡಿದ್ದೀನಿ ಅಂತ ಖುಷಿಯಾಗದಿದ್ದರೆ ಅವರು ತುಂಬಾ ಸೆಲೆಬ್ರೇಟ್ ಮಾಡ್ತಾರಮ್ಮ, ಅವರು ಯಾರ ಹತ್ರನಾದರೂ ಮಾತಾಡಲಿ, ಮಾತಾಡ್ಕೊಂಡ್ಲಿ, ನಾನು ಮಾತ್ರ ಹೋಗ್ಬಿಟ್ಟು ಹೇಳೇ ಹೇಳ್ತೀನಿ ಅಮ್ಮ, ನಾನು ಪಪ್ಪನ ಹತ್ರ ಪಾರ್ಟಿ ಕೇಳೇ ಕೇಳ್ತೀನಿ, ಇವತ್ತಂತೂ ಇಲ್ಲಿಂದ ಏನನ್ನು ತಿಂದೆ ವಾಪಸ್ ಹೋಗೋ ಮಾತೇ ಇಲ್ಲ, ಅಜ್ಜಿ ಜೊತೆಗೆ ಇದ್ದಿದ್ರೆ ಸುಮ್ಮನೆ ಅವರು ಏನನ್ನೂ ಕೊಡಿಸಲ್ಲ, ಸುಮ್ಮನೆ ಗಲಾಟೆ ಮಾಡ್ತಾ ಇರ್ತಾರೆ, ನಾನು ಹೋಗ್ಬಿಟ್ಟು ಪಪ್ಪನ ಹತ್ರನೇ ಹೇಳ್ತೀನಿ ಅಂತ ಹೇಳ್ಕೊಂಡು ಅವಳು ಅಲ್ಲಿಂದ ಓಡಿ ಹೋಗಿ ತಾಂಡವ್ ಹತ್ರ ಬರ್ತಾ ಇರ್ತಾಳೆ. ನೋಡಿ ಮಿಸ್ಟರ್ ತಾಂಡವ್, ಇವಾಗ ನೀವು ನಮ್ಮ ಹತ್ರ ಡಿಮ್ಯಾಂಡ್ ಮಾಡಿದ್ರಲ್ಲ, ಈ ಪೇ ಸ್ಕೇಲ್ ಇದೆ ಅಲ್ವಾ, ಇದರಿಂದ ನಾವು ಇನ್ನೂ ಒಂದು 3-4 ಎಂಪ್ಲಾಯಿಗೆ ಕೆಲಸ ಇಟ್ಕೊಂಡು ಬಿಟ್ಟು ಅವ್ರಿಗೇನೆ ಪೇ ಮಾಡ್ಬೋದು. ಇಷ್ಟೊಂದು ಇವಾಗ ನೀವು ಡಿಮ್ಯಾಂಡ್ ಮಾಡ್ತಿದ್ದೀರಲ್ಲ, ಅದು ಅಲ್ಲದೆ ನನಗೆ ಇವಾಗ ನಿಮಗೆ ಕೊಡೋದು ಅಮೌಂಟು ಏನು ದೊಡ್ಡ ವಿಷಯ ಅಲ್ಲ, ಆದರೆ ನಿಮ್ಮ ಹತ್ರ ಇವಾಗ ಈ ಆ್ಯಟಿಟ್ಯೂಡ್ ಇದೆ ನೋಡಿ, ಇದೇ ಇವಾಗ ಪ್ರಾಬ್ಲಮ್ ಆಗಿರೋದು. ನಿಮ್ಮಂಥ ಈ ಅಷ್ಟೊಂದು ಆ್ಯಟಿಟ್ಯೂಡ್ ಇದ್ದರೆ ನಮಗೆ ನಮ್ಮ ಹತ್ರ ಅಲ್ಲ ಮಾತ್ರ ಅಲ್ಲ, ಎಲ್ಲನೂ ಕೂಡ ನಿಮಗೆ ಕೆಲಸ ಸಿಗೋದು ತುಂಬಾ ಕಷ್ಟ ಆಗುತ್ತೆ ಮಿಸ್ಟರ್ ತಾಂಡವ್. ಅದು ಅಲ್ಲದೆ ನಿಮಗೆ ಸ್ವಲ್ಪ ಕೂಡ ನಿಯತ್ತೇ ಇಲ್ಲ ಅಂತ ಅನಿಸುತ್ತೆ. ಇವಾಗ ಅಷ್ಟು ವರ್ಷ ಆ ಕಂಪ್ನಿಯಲ್ಲಿ ಕೆಲಸ ಮಾಡಿದ್ದೀರಾ ಅಂತ ಹೇಳ್ತೀರಾ, ಆದರೆ ಆ ಕಂಪ್ನಿ ಬಗ್ಗೆನೇ ಅಂದ್ಬಿಟ್ಟು ಇವಾಗ ನಮ್ಮ ಹತ್ರನೇ ನನ್ನ ಎದುರುಗಡೆನೇ ಏನೇನೋ ಹೇಳ್ತಾ ಇದ್ದೀರಾ. ಒಂದು ವೇಳೆ ನಾನು ಇವಾಗ ಕೆಲಸ ಕೊಟ್ಟಿದ್ದರೆ ಇವಾಗ ನನ್ನ ಕಂಪ್ನಿಯಲ್ಲೂ ಕೂಡ ಕೆಲಸ ಮಾಡಿಕೊಂಡು ನಾಳೆ ನಮ್ಮ ಕಂಪ್ನಿ ಬಿಟ್ಟು ನೀನು ಇನ್ನೊಂದು ಕಡೆ ಹೋದ್ರೂ ಕೂಡ ನಮ್ಮ ಕಂಪ್ನಿ ಬಗ್ಗೆಯೂ ನೀವು ಇದೇ ಥರ ಚೀಪಾಗಿ ಮಾತಾಡ್ತೀರಾ ಅಲ್ವಾ ಮಿಸ್ಟರ್ ತಾಂಡವ್. ಹಾಗಾಗಿ ಇವಾಗ ನಿಮಗೆ ನಿಯತ್ತು ಕೂಡ ಇಲ್ಲ. ಹಾಗಾಗಿ ನಿಮ್ಮಂಥವ್ರಿಗೆ ಕೆಲಸ ಇಟ್ಕೊಳ್ಳೋದ್ರಿಂದ ನಾನಂತೂ ಆಮೇಲೆ ಕಂಪ್ನಿಗೆ ಬೀಗ ಹಾಕೋದೇ ಗತಿಯಾಗುತ್ತೆ. ಸೊ ಮಿಸ್ಟರ್ ತಾಂಡವ್, ನಿಮ್ಮಂಥವ್ರಿಗೆ ನಮ್ಮ ಕಂಪ್ನಿಯಲ್ಲಿ ಯಾವುದೇ ಕಾರಣಕ್ಕೂ ಕೆಲಸ ಕೊಡೋಕ್ಕಾಗಲ್ಲ ಅಂತ ಅವರು ಹೇಳ್ತಾರೆ. ಆಗ ತಾಂಡವಂತೂ ಕೋಪ ಬಂದುಬಿಟ್ಟು, ರೀ ಮಿಸ್ಟರ್, ಕೆಲಸ ಕೊಡೋ ಹಾಗಿದ್ರೆ ಕೊಟ್ಬಿಡಿ, ಇಲ್ಲ ಅಂತಂದರೆ ಸುಮ್ಮನೆ ಎದ್ದು ಹೋಗ್ತಾಯಿರಿ. ಇವಾಗ ಏನೋ ಬೈಕ್ ಬಂದಂಗೆ ಮಾತಾಡಿದ್ರೆ ಸುಮ್ಮನೆ ಚೆನ್ನಾಗಿರಲ್ಲ. ನೀವೇನು ಸುಮ್ಮನೆ ಸುಮ್ಮನೆ ನನಗೆ ಅಷ್ಟೊಂದು ಸಂಬಳ ಕೊಡ್ತಾಯಿದ್ದೀರಾ ನೋಡಿ, ನಾನು ಮಾಡೋ ಕೆಲಸದ ಮೇಲೆ ನೀವು ನನಗೆ ಪೇಮೆಂಟ್ ಮಾಡಬೇಕಾಗಿರೋದು. ಅಷ್ಟು ಚೆನ್ನಾಗಿ ನಾನು ಕೆಲಸ ಮಾಡ್ತೀನಿ. ನಾನು ಮುಂಚೆ ಇವಾಗ ಕೆಲಸ ಮಾಡಿರೋ ಕಡೆ ಎಂತೆಂಥ ದೊಡ್ಡ ದೊಡ್ಡ ಪ್ರಾಜೆಕ್ಟ್ನ ಹ್ಯಾಂಡಲ್ ಮಾಡಿದ್ದೀನಿ ಗೊತ್ತಾ ನಿಮಗೆ ಅಂತ ತಾಂಡವ್ ಮತ್ತೆ ತನ್ನ ಬಗ್ಗೆನೇ ತಾನು ಕೊಚ್ಕೊಳ್ಳೋಕ್ಕೆ ಹೋಗ್ತಾನೆ. ಸಾಕು ಮಿಸ್ಟರ್ ತಾಂಡವ್, ನೀವು ಎಂತೆಂಥ ದೊಡ್ಡ ಪ್ರಾಜೆಕ್ಟನ್ನು ಕೂಡ ಹ್ಯಾಂಡಲ್ ಮಾಡಿರ್ಬೋದು, ಆದರೆ ನಮಗೆ ಸ್ವಲ್ಪ ಕೂಡ ಮಾನವೀಯತೆ ಇಲ್ಲ, ಕನಿಷ್ಠ ಪ್ರಜ್ಞೆ ಕೂಡ ಇಲ್ಲ. ಸೊ ಹಾಗಾಗಿ ನಿಮ್ಮಂಥ ಆರೋಗ್ಯನ್ಸ್ ಇರೋರನ್ನ ಈ ಕಂಪ್ನಿಯಲ್ಲಿ ನಾವು ಯಾವತ್ತೂ ಕೂಡ ಕೆಲಸಕ್ಕೆ ಇಟ್ಕೊಂಡು ನಿಮ್ಮಂಥವ್ರನ್ನ ಎಂಟರ್ಟೈನ್ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಅಲ್ಲಿಂದ ಎದ್ದೋಗ್ತಾರೆ ಅವರು. ಆಗ ತಾಂಡವ್ ಹೋಗ್ತಾ ಹೋಗಿ, ಎಲ್ಲಿಗೆ ಹೋಗ್ತೀರಾ ಹೋಗಿ, ಇವಾಗ ನೀವು ನಮಗೇನು ಕೆಲಸ ಕೊಟ್ಟಿಲ್ಲ ಅಂತಂದರೆ ಏನಾಯಿತು, ನನಗಿರೋ ಟ್ಯಾಲೆಂಟ್ಗೆ ನನ್ನ ಹತ್ರ ಎಂತೆಂಥ ಒಳ್ಳೆ ಒಳ್ಳೆ MNC ಕಂಪ್ನಿಗಳು ನನಗೆ ನಾಳೆನೇ ಕರೆದು ಕೆಲಸ ಅವರೇ ಕೊಡ್ತಾರೆ, ನಾನು ಕೇಳಿದಷ್ಟು ಸಂಬಳ ಕೂಡ ಕೊಡ್ತಾರೆ. ನೀವು ರಿಜೆಕ್ಟ್ ಮಾಡಿದರೆ ಏನಾಯಿತು, ನಿಮ್ಮ ಮುಂದೆನೇ ನಾನು ಎಂಥ ಒಳ್ಳೆ ಒಂದು ಕಂಪ್ನಿಯಲ್ಲಿ ಕೆಲಸಕ್ಕೆ ಸೇರ್ಕೊತೀನಿ ಅಂತ, ಆಮೇಲೆ ಕಂಪ್ನಿನ ಹೇಗೆ ನಾನು ಹೈ ಪ್ರೊಫೈಲ್ಗೆ ತೊಗೊಂಡು ಹೋಗ್ತೀನಿ ಅಂತ ನೀವೇ ಆಮೇಲೆ ನೋಡಿ ನೋಡಿ ನೋಡ್ತೀರಾ ಅಂತ ಹೇಳಿ ನೋಡಿಕೊಂಡು ಅದನ್ನು ಹೊಟ್ಟೆ ಕಿಚ್ಚು ಪಡ್ತೀರಾ ಅಂತ ಹೇಳಿ ತಾಂಡವ್ ಅವರು ಹೋದ್ಮೇಲೆ ಕೂಗಾಡ್ತಾ ಎಗರಾಡ್ತಾ ಇರ್ತಾನೆ. ಆಗ ತನ್ವಿ ಅಲ್ಲಿಗೆ ಬಂದು ಪಪ್ಪ ಅಂತ ಕರೀತಾಳೆ. ತನ್ವಿ ವಾಯ್ಸ್ನ ಕೇಳ್ಕೊಂಡು ತಾಂಡವ್ ಒಂದ್ಸರಿ ಶಾಕ್ ಆಗಿಬಿಟ್ಟು ತನ್ವಿ ಕಡೆ ತಿರುಗಿಬಿಟ್ಟು, ಏನು ತನ್ವಿ ನೀನು ಇಲ್ಲಿಗೆ ಯಾಕೆ ಬಂದಿದ್ಯಾ ಅಂತ ತಾಂಡವ್ ಕೇಳ್ತಾನೆ. ಅದು ಪಪ್ಪ, ಇವತ್ತು ಎಕ್ಸಾಮ್ ರಿಸಲ್ಟ್ ಬೇರೆ ಬಂತಲ್ವಾ, ನಾನು 91% ತೊಗೊಂಡಿದ್ದೀನಿ ಪಪ್ಪ, ಹಾಗಾಗಿ ಮನೆಯವರೆಲ್ಲ ಜೊತೆ ಅದನ್ನು ಸೆಲೆಬ್ರೇಟ್ ಮಾಡೋಣ ಅಂತ ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ ತನ್ವಿ ಹೇಳ್ತಾಳೆ. ಅದು ಸರಿ ಪಪ್ಪ, ನೀವೇನು ಇಲ್ಲಿ ಬಂದಿರೋದು ಅಂತ ತಾಂಡವನ ಹತ್ರ ತನ್ವಿ ಕೇಳ್ತಾಳೆ. ನಾನು ಒಂದು ಇಂಟರ್ವ್ಯೂ ಇತ್ತು, ಹಾಗಾಗಿ ಇಲ್ಲಿಗೆ ಬಂದಿದ್ದೀನಿ ಅಂತ ತಾಂಡವ್ ಹೇಳ್ತಾನೆ. ಪಪ್ಪ ಇವತ್ತು 91% ತೊಗೊಂಡಿದ್ದೀನಿ, ನಿಮ್ಮ ಕಡೆಯಿಂದ ನನಗೆ ಏನಾನ ಕೂಡ ಪಾರ್ಟಿ ಕೊಡ್ಸಲ್ವಾ ಅಂತ ತನ್ವಿ ಕೇಳ್ತಾ ಇರ್ತಾಳೆ. ಆಗ ಅಲ್ಲಿಗೆ ಮನೆಯವರೆಲ್ಲರೂ ಕೂಡ ಬಂದುಬಿಡ್ತಾರೆ. ಮನೆಯವರೆಲ್ಲ ನೋಡಿಬಿಟ್ಟು ತಾಂಡವ್ ಅಂತ ತುಂಬಾ ಶಾಕ್ ಆಗಿಬಿಟ್ಟು ಹಾಗೆ ನಿಂತ್ಕೊಂಡಿರ್ತಾನೆ. ಏನು ಬಾವ ಇಲ್ಲಿ ಕೆಲಸ ಹುಡ್ಕೊಂಡು ಬಂದಿದ್ದೀರಾ ಅಂತ ಅನಿಸುತ್ತೆ, ಇಂಟರ್ವ್ಯೂಗೆ ಬಂದಿದ್ದೀರಾ ಅನಿಸುತ್ತೆ. ಆದರೆ ಪಾಪ ಅವ್ರು ಹಾಗೇ ಎದ್ದೋಗ್ಬಿಟ್ರು. ಮುಖಕ್ಕೆ ತುಂಬ ಚೆನ್ನಾಗಿ ಮಂಗಳಾರತಿನೂ ಬೇರೆ ಮಾಡ್ದಾಗಿತ್ತು. ಯಾಕೆ ಬಾವ ರಿಜೆಕ್ಟ್ ಆಗಿಬಿಟ್ರಾ ಅಂತ ಪೂಜಾ ಕೇಳ್ತಾಳೆ. ಆಗ ತಾಂಡವಂತೂ ತುಂಬಾ ಕೋಪ ಮಾಡ್ಕೊತಾ ಇರ್ತಾನೆ. ಅಲ್ಲಪ್ಪ ರಾಜ, ಮೊನ್ನೆ ಅಲ್ಲಿಂದ ಕೆಲಸ ಬಿಟ್ಟು ಬರುವಾಗ ನಾನಂತೂ ಕೆಲಸ ಮಾಡಿದ್ದೀನಿ ನಿಮ್ಮ ಹತ್ರ ಅಂತ ಕೆಲಸ ಮಾಡಿದ್ದೀನಿ, ನನಗೆ ಮುಂದೆ ಅಷ್ಟು ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಸಿಗುತ್ತೆ, ನಿಮ್ಮದು ಒಂದೇ ಕಂಪ್ನಿ ಮಾತ್ರ ಅಲ್ಲ, ಹಾಗೆ ಹೀಗೆ ಅಂತೆಲ್ಲ ಅಲ್ಲಿ ಏನೇನೋ ದೊಡ್ಡ ದೊಡ್ಡದಾಗಿ ಮಾತಾಡಿದೆ, ಆದರೆ ಇಲ್ಲಿ ನೋಡಿದ್ರೆ ಅವರೇನೇ ನಿನ್ನ ಕೆಲ್ಸಕ್ಕೆ ಬೇಡ ಅಂತ ಹೇಳ್ಕೊಂಡು ನಿನ್ನ ಮುಖಕ್ಕೆ ಉಗಿದ್ಬಿಟ್ಟು ಹೋದರು ಅಂತ, ಅಂಥದ್ದೇನಪ್ಪ ಆಯಿತು ರಾಜ ಅಂತ ಕುಸುಮ ಕೇಳ್ತಾ ಇರ್ತಾಳೆ. ಅಲ್ಲ ಕಣೋ ತಾಂಡವ್, ಅದಕ್ಕೆ ಹೇಳೋದು ಕರ್ಮ ಅಂತ. ಕರ್ಮ, ಈ ಕರ್ಮ ಅನ್ನೋದೇ ಇದೆ ನೋಡು, ಯಾರನ್ನು ಕೂಡ ಸುಮ್ಮನೆ ಬಿಡಲ್ಲ. ನೀನು ಕೆಲಸ ಮಾಡ್ತಿರುವಾಗ ಎಷ್ಟು ಅಹಂಕಾರದಿಂದ ದುರಹಂಕಾರದಿಂದ ನೀನು ಮೆರೀತಾ ಇದ್ದೆ, ಭಾಗ್ಯಂಗೆ ನೀನು ಎಷ್ಟು ಎಷ್ಟು ಕಷ್ಟ ಕೊಟ್ಟಿದ್ದೀಯಾ, ಅವಳನ್ನು ಎಷ್ಟು ಅವಳ ಪಾಡಿಗೆ ಅವಳು ಇದ್ದಿದ್ರೂ ಕೂಡ ಮನೆ ಹಳ್ಳಿ ಶ್ರೇಷ್ಠನ ಜೊತೆ ಸೇರಿಕೊಂಡು ಈ ಭಾಗ್ಯನಿಗೆ ಒಂದು ಎರಡಲ್ಲ ಎರಡರಲ್ಲಿ ನೀನು ಅಯ್ಯೋ ಅಂತ ಅನಿಸಿದೀಯ. ಇವಾಗ ಅದಕ್ಕೆಲ್ಲ ನಿನಗೆ ಈ ಜನ್ಮದಲ್ಲೇ ಕೂಡ ಶಿಕ್ಷೆ ಆಗಬೇಕಲ್ವಾ? ಅದೇ ನೀನು ಇವಾಗ ಅನುಭವಿಸ್ತಾ ಇರೋದು ನೋಡು, ಇಷ್ಟು ಮಾತ್ರ ಅಲ್ಲ, ಮುಂದೆನೂ ಕೂಡ ನೀನು ಅನುಭವಿಸೋದು ತುಂಬಾ ಇದೆ ಅಂತ ಕುಸುಮ ಹೇಳ್ತಿದ್ದಂಗೆ ಆಗ ತಾಂಡವ್ಗಂತೂ ತುಂಬಾ ಕೋಪ ಬಂದುಬಿಟ್ಟು, ಅಯ್ಯೋ ಸಾಕಮ್ಮ ಇವಾಗ ಸಾಕು ಮಾಡ್ತೀಯಾ, ನಾನು ಆಲ್ರೆಡಿ ಇವಾಗ ಟೆನ್ಷನಲ್ಲಿದ್ದೀನಿ, ನೀನು ಮತ್ತೆ ಏನಾದರೂ ಇವಾಗ ನನ್ನ ಕೋಪನ ಮತ್ತೆ ನೆತ್ತಿಗೆ ಏರಿಸೋ ಥರ ಏನಾದರೂ ನೀನು ಒಂದೇ ಒಂದು ಮಾತಾಡಿದ್ರು ನಾನು ಮಾತ್ರ ಸುಮ್ಮನೆ ಇರಲ್ಲ ಅಮ್ಮ ಅಂತ ಹೇಳ್ಕೊಡು ಗಟ್ಟಿಯಾಗಿ ತಾಂಡವ್ ಕೂಗಾಡ್ತಾ ಇರ್ತಾನೆ. ಆಗ ಕುಸುಮ ಅವರು ಏನು ಮಾಡೋಕ್ಕಾಗತ್ತೆ, ಏನು ಮಾಡೋಕ್ಕಾಗಲ್ಲ, ನಿನ್ನ ಹತ್ರ ಏನು ಮಾಡೋಕ್ಕಾಗಲ್ಲ, ಇವಾಗ ಖಾಲಿ ನಿನ್ನ ಹತ್ರ ಏನು ಮಾಡೋಕ್ಕೂ ಆಗಲ್ಲ, ಇರೋದೆಲ್ಲ ಕಳ್ಕೊತಾ ಹೋಗ್ತೀಯಾ ಅಷ್ಟೇ, ಇವಾಗ ಕೆಲಸ ಕಂಡ್ಕೊಂಡೆ ಅಲ್ವಾ, ಇನ್ನು ಮುಂದೆ ನೋಡು ಜೀವನದಲ್ಲಿ ನೀನು ಇವಾಗ ಆ ಮಿಟಿಕ್ಲಾಡಿ ಹಿಂದೆ ಹೋಗಿದ್ದಕ್ಕೆ ನನಗೆ ಸುಖ ನೆಮ್ಮದಿ ಶಾಂತಿ ಸಿಗುತ್ತೆ ಅಂತ ನೀನು ಎಲ್ಲನೂ ಕೂಡ ಭ್ರಮೆಯಲ್ಲಿದೆಯಾ ಅಲ್ವಾ, ಅದೆಲ್ಲ ಭ್ರಮೆ ಕಣೋ. ಇವಾಗ ಸದ್ಯದಲ್ಲೇ ಕೂಡ ನೀನು ಆ ಮನೆಯಲ್ಲಿ ಶ್ರೇಷ್ಠ ಇದ್ದಾಳಲ್ವಾ, ಅವಳ ಸಹವಾಸ ಸಾಕು ನನಗೆ, ಅವಳ ವಿಷಯನೇ ನಂಗೆ ಬೇಡ ಅಂತ ನೀನು ಅವಳನ್ನು ಬಿಟ್ಬಿಟ್ಟು ಮತ್ತೆ ನೀನು ನಮ್ಮ ಜೊತೆಗೆ ಬರೋದು ದಿನ ದೂರ ಇಲ್ಲ, ಹತ್ರದಲ್ಲೇ ಇದೆ, ನೋಡ್ತಾ ಇರೋ. ಬೇಕಾದರೆ ಈ ಅಮ್ಮ ಹೇಳಿರೋ ಮಾತನ್ನು ಬೇಕಾದರೆ ಬರೆದಿಟ್ಕೋ, ಬರೆದು ನಾನು ಹೇಳ್ದಂಗೆ ಆಗೋದು ಅಂತ ಕುಸುಮ ಹೇಳ್ತಾ ಇರ್ತಾರೆ. ಆಗ ತಾಂಡವ್ಗಂತೂ ಕೋಪನೇ ಬಂದುಬಿಟ್ಟು, ಅಮ್ಮ ಇವಾಗ ಸಾಕು ಮಾಡ್ತೀಯಾ, ಅಮ್ಮ ಇದೆ ಇಲ್ಲಿ ನಿಂತ್ಕೊಂಡಿದ್ದಾಳೆ ನೋಡು ನಿನ್ನ ಮುದ್ದಿನ ಸೊಸೆ, ಇವಾಗ ಅವಳು ಏನೋ ಒಗ್ಗರಣೆ ಹಾಕ್ಬಿಟ್ಟು ಇವಾಗ ಅಲ್ಲೇ ಕೆಲಸ ತಗೊಂಡು ಯಾವುದೋ ದೊಡ್ಡದು ಇವಾಗ ಮೆರೆಸ್ತಾ ಇದ್ದಾಳಲ್ಲ ನಿಮ್ಮನ್ನೆಲ್ಲ, ಅದೆಲ್ಲ ಏನು ಶಾಶ್ವತ ಅಲ್ಲ ಅಂತ ಅಂದ್ಕೊಂಡಿದ್ಯಾ, ಅದು ಯಾವುದೂ ಕೂಡ ಶಾಶ್ವತ ಅಲ್ಲ. ಅಮ್ಮಮ್ಮ ಅಂತಂದರೆ ಅವಳು ಎಷ್ಟು ದುಡಿಬೋದು ಆ ಒಗ್ಗರಣೆ ಹಾಕೋ ಕೆಲಸದಿಂದ, ಅದರ ಪಟ್ಟು ನಾನು ಹತ್ತು ಪಟ್ಟು ನಾನು ಕೆಲಸ ಇವಾಗ ಈ ಕೆಲಸದಿಂದ ದುಡಿತೀನಿ, ಈ ಕೆಲಸ ಹೋದರೆ ಏನಾಯ್ತಂತೆ, ನನ್ನ ಹತ್ರ ಇವಾಗ ಬೇಕಾದಷ್ಟು ಕೆಲಸ ಇದೆ, ಒಂದು ಒಳ್ಳೆ ಕೆಲಸಕ್ಕೆ ಸೇರಿಬಿಟ್ಟು ಇವಳಿಗಿಂತ ಇಲ್ಲಿ ನಿಂತ್ಕೊಂಡಿದ್ದಾಳಲ್ಲ ನೋಡು ಈ ಎಮ್ಮೆ ಭಾಗ್ಯ ಇದ್ದಾಳಲ್ಲ, ಇವಳಿಗಿಂತ ನಾನು 10ರಷ್ಟು ಅಲ್ಲ 100ರಷ್ಟು ಜಾಸ್ತಿ ಸಂಬಳನ ತಗೊತೀನಿ. ಅದು ಅಲ್ಲದೆ ಮತ್ತು ನಾನು ಆ ಮನೆಗೆ ಬರೋದು ಆ ಶ್ರೇಷ್ಠನ ಬಿಟ್ಬಿಟ್ಟ ಅದು ಮಾತ್ರ ಎಂದಿಗೂ ಕೂಡ ಸಾಧ್ಯ ಇಲ್ಲ. ನೀನು ಹೀಗೆ ಕನಸನ್ನು ಕಾಣ್ತಾ ಇರು, ಹೋಗಿ ಹೋಗಿ ಮತ್ತೆ ನಾನು ಆ ಮನೆಗೆ ಬಂದುಬಿಟ್ಟು ಈ ಎಮ್ಮೆ ಜೊತೆಗೆ ಮತ್ತೆ ನಾನು ಸಂಸಾರ ಮಾಡೋದಾ, ಇವಳ ಜೊತೆಗೆ ಸಂಸಾರ ಮಾಡೋಕ್ಕಾಗಲ್ಲ ಅಂತಲೇ ತಾನೇ ನಾನು ಸುಖ ನೆಮ್ಮದಿನ ಶಾಂತಿನ ಸಂತೋಷನ ಹುಡ್ಕೊಂಡು ನಾನು ಶ್ರೇಷ್ಠ ಜೊತೆಗೆ ಈ ಮನೆಯಿಂದ ನಾನು ವಾಪಸ್ ಬಂದುಬಿಟ್ಟು ಅವಳನ್ನೇ ತಾನೇ ನಾನು ಮದುವೆ ಆಗಿರೋದು, ಮತ್ತು ಯಾವುದೇ ಕಾರಣಕ್ಕೂ ಆ ಮನೆ ಮೆಟ್ಟಿಲು ನಾನು ಹತ್ತಲ್ಲ ಅಂತ ತಾಂಡವ್ ಹೇಳ್ತಾ ಇರ್ತಾನೆ. ಆಗ ಪೂಜಾ ಅಂತೂ ಜೋರಾಗಿ ನಗಾಡ್ಕೊಂಡು, ಏನು ಭಾವ ಅಷ್ಟೊಂದು ಜೋರಾಗಿ ನೀವು ಚೆನ್ನಾಗಿ ಕಾಮಿಡಿನೇ ಮಾಡ್ತೀರಾ, ಏನು ಭಾವ ನೀವು ನಮ್ಮ ಅಕ್ಕಂಗಿಂತ 10ರಷ್ಟು 100ರಷ್ಟು ಚೆನ್ನಾಗಿರೋ ಜಾಬನ್ನು, ಸ್ಯಾಲ್ರಿ ಇರೋ ಜಾಬನ್ನು ನೀವು ತಗೊತೀರಾ, ಏನು ಭಾವ ಇವಾಗ ಕೆಲಸ ಬಿಟ್ಟು ಆಲ್ರೆಡಿ ಇವಾಗ 2-3 ದಿನ ಆಯಿತು, ಇನ್ನೂ ಒಂದು ನಿಮ್ಮ ಹತ್ರ ಇಂಟರ್ವ್ಯೂ ಪಾಸ್ ಮಾಡಿ ಒಂದು ಒಳ್ಳೆ ಕೆಲಸನೇ ನಿಮಗೆ ತಗೊಳಕ್ಕಾಗಿಲ್ಲ, ನಾವೇ ನೋಡಿದ್ವಲ್ಲ ಭಾವ ಇವಾಗ ನಿಮ್ಮ ಮುಖಕ್ಕೆ ಹೇಗೆ ಮಂಗಳ ಹೇಗೆ ಅವರು ಉಗಿದ್ರು ಅಂತ. ಅಲ್ಲ ಅಮ್ಮ, ನೀನು ಮನೆಯಲ್ಲಿ ಬೇರೆ ಹೇಳ್ತಿದ್ದೆ ನಿಮ್ಮ ಅಕ್ಕನ ಥರ ಅಲ್ಲ ಭಾವ, ನಿಮ್ಮ ಅಕ್ಕ ಆದರೆ ಒಂದೇ ಕೆಲಸ, ಒಂದು ಕೆಲಸ ಹೋದರೆ ಇನ್ನೊಂದು ಕೆಲಸ ತಗೊಳ್ಳೋಕ್ಕೆ ಎಣಗಾಡ್ತಾಳೆ, ಆದರೆ ನಿಮ್ಮ ಭಾವ ಅಲ್ಲಿ ಇಲ್ಲಿ ಅಲ್ಲ ಆ ಥರ ಅಲ್ಲ, ಏನು ಇನ್ನು ಒಂದು ಕಡೆ ಅವ್ರಿಗೆ ಕೆಲಸನೇ ಪಟ್ಟ ಅಂತ ಸಿಗುತ್ತೆ ಅಂತ ಹೇಳಿದೆ. ಆದರೆ ನೋಡಿದೆ ಅಲ್ವಮ್ಮ ನೀವೇ ಇವಾಗ ನನ್ನ ಕಣ್ಣಾರೆನೇ ಪಾಪ ಇಂಟರ್ವ್ಯೂ ಮಾಡೋಕ್ಕೆ ಬಂದಿರೋರು ಮ್ಯಾನೇಜರ್ ಹತ್ರನೇ ಭಾವ ಹೇಗೆ ಉಗಿಸ್ಕೊಳ್ತಾ ಇದ್ರು ಅಂತ ನೋಡಿದ್ಯಾ, ಭಾವನ ಗತಿ ಇಷ್ಟೇ. ಇನ್ನು ಇವರಿಗಿರೋ ದುರಹಂಕಾರಕ್ಕೆ ಇವರಿಗೆ ಇವನ್ನ ಎಲ್ಲನೂ ಕೂಡ ಕೆಲಸ ಎಲ್ಲೂ ಕೂಡ ಕೆಲಸ ಸಿಗಲ್ಲ, ಆ ಶ್ರೇಷ್ಠ ಜೊತೆಗೆ ಸೇರಿಕೊಂಡು ಇನ್ನು ಇವರು ಭಿಕ್ಷೆ ಭಿಕ್ಷೆ ಬಿಡಬೇಕಾಗತ್ತೆ ಅಂತ ಅದೇ ಮುಂದಿನ ಇವರಿಗೆ ಪರಿಸ್ಥಿತಿ ಇರೋದು ಅಂತ ಪೂಜಾ ತಾಂಡವನ್ನ ತುಂಬ ಚೆನ್ನಾಗಿ ಆಡ್ಕೊತಾ ಇರ್ತಾಳೆ. ಹಾಗೆ ಭಾಗ್ಯಂಗಂತೂ ಕೋಪ ಬಂದು ಭಾಗ್ಯ ಅಂತೂ ಕೋಪ ಬಂದುಬಿಡುತ್ತೆ. ಪೂಜಾ ಇದನ್ನೆಲ್ಲ ಇವಾಗ ಇಲ್ಲಿಗೆ ನಿಲ್ಲಿಸ್ತೀಯಾ ಅಂತ ಪೂಜನ್ಗೆ ಭಾಗ್ಯ ಬೈತಾ ಇರ್ತಾಳೆ. ಅಕ್ಕ ನಿನ್ಗೇನು ಕೂಡ ಗೊತ್ತಾಗಲ್ಲ, ನೀನು ಸ್ವಲ್ಪ ಸುಮ್ಮನೆ ಇರು ಅಂತ ಪೂಜಾ ಹೇಳ್ತಾಳೆ. ಆಗ ತಾಂಡವಂತೂ ಕೋಪ ಮಾಡ್ಕೊಂಡು ಸೀದಾ ಅವ್ನು ತಂದಿರೋ ಫೈಲ್ಸ್ನ ಇಟ್ಕೊಂಡು ಅವ್ರ ಮುಂದೆನೇ ಅಲ್ಲಿಂದ ಹೋಗ್ಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಧನ್ಯವಾದಗಳು.